The Silver Jubilee celebration of our beloved IBMR College. A celebration of 25 glorious years of vision, values and victory. And together we are your hosts. Because today is not just an event, it's an emotion. A day to honor our roots and celebrate our growth. आज यु सेलिब्रेट द अकॅडमिक टेम्पल फिल्म मल्टी टैलेंटेडी गुरु वेस्टर्न कल्चर teachers, deans, teaching staff, non-teaching staff and of course my dear students, students from other colleges also and my media friends. It's a great uh, day for us because we just finished this 25 years of journey. We started with a very small staff in we with 18 students. Currently we are having more than 5,000 students across 5 campuses. It's not in local institutions, maybe you are aware of. We got branches at Bangalore, two campuses at Bangalore, Burugan, Delhi, and one more campus at Ahmedabad. And this year we started our new campus at Dehradun. We are all uh, proud college students of this IBMR. 25 years of journey we are witnessing today. And this three-day one, the second day wins is all about your talents. ಎರಡೂವರೆ ದಶಕಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಅದ್ಭುತವಾದ ಸೇವೆಯನ್ನು ಮಾಡ್ತಾ ಇದೆ ಶಿಕ್ಷಣ ಸಂಸ್ಥೆಗಳು ಅಂತಂದ್ರೆ ಸರ್ವಸಾಮಾನ್ಯವಾಗಿ ವಾಣಿಜ್ಯ ಕ್ಷೇತ್ರಗಳಾಗಿದ್ದಾವೆ ಆದರೆ ಐವಿಎಂಆರ್ ಕಾಲೇಜ್ ಮಾತ್ರ ವಿದ್ಯಾರ್ಥಿಗಳಿಗೆ ಅದು ವಿಶೇಷವಾಗಿ ನವ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡಬೇಕು ಅನ್ನೋ ಸದುದ್ದೇಶದಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಇದ್ದಾರೆ ಯಾರು ಈ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದಾರೋ ಅವರ ಸಮಾಜದಲ್ಲಿ ಅತ್ಯುತ್ತ ಅತ್ಯುತ್ತ ಅತ್ಯುತ್ತಮವಾದಂಥ ಸ್ಥಾನವನ್ನು ಹೊಂದಿದ್ದಾರೆ ನನಗೆ ತಿಳಿದಂತೆ ಈ ಮಹಾವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದಂಥವರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರದಲ್ಲಿ ಉತ್ತಮವಾದ ಸ್ಥಾನವನ್ನು ಹೊಂದಿ ಸಮಾಜದ ಸೇವೆಯನ್ನು ಮಾಡ್ತಾ ಇದ್ದಾರೆ ಇದಕ್ಕಿಂತಲೂ ಬೇರೆ ಸೇವೆ ಒಂದು ಶಿಕ್ಷಣ ಸಂಸ್ಥೆಗೆ ಬೇಕಾಗಿಲ್ಲ ಒಂದು ಸಂತೋಷ ಮತ್ತು ನೆಮ್ಮದಿ ತರುವಂಥ ವಿಷಯ ಅಂತಂದರೆ ಈ ಆಡಳಿತ ಮಂಡಳಿ ಇಷ್ಟೇ ಶಿಕ್ಷಣ ಸಂಸ್ಥೆಗಳಿಗೆ ವಿರಾಮನ್ನು ಕೊಟ್ಟಿಲ್ಲ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ರಾಜ್ಯ ಅಲ್ಲ ರಾಷ್ಟ್ರಾದ್ಯಂತ ಬೆಳೆಸಬೇಕು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಬೇಕು ಆ ನಿಟ್ಟಿನಲ್ಲಿ ಸೇವೆಯನ್ನು ಮಾಡಬೇಕು ಅನ್ನೋ ಸದಿಚ್ಛೆಯಿಂದ ಮಾಡ್ತಾ ಇದ್ದಾರೆ ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಶೆರೆವಾಡ ಮತ್ತು ಇಲ್ಲಿ ಜಯಪುರ ಮತ್ತು ದೆಹಲಿ ಮತ್ತು ಬೆಂಗಳೂರಿನಲ್ಲಿ ತಮ್ಮದೇ ಆದಂತಹ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ದಾರೆ ಅವು ಕೂಡ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಆಸೆ ಅನ್ನೋದಕ್ಕಿಂತಲೂ ಸಮಾಜದ ಆಸೆ ಅಂತಂದ್ರೆ ಯಾವ ವ್ಯಕ್ತಿ ಕ್ರಿಯಾಶೀಲರಾಗಿರ್ತಾರೆ ಯಾವ ವ್ಯಕ್ತಿಗೆ ಕೆಲಸ ಅನ್ನೋ ಹುಮ್ಮಸ್ ಇರುತ್ತೆ ಆ ವ್ಯಕ್ತಿಯಿಂದ ದೇವರು ಇರ್ತಾರೆ ಜನರು ಇರ್ತಾರೆ ಸಮಾಜನೂ ಇರ್ತಾರೆ ಆ ನಿಟ್ಟಿನಲ್ಲಿ ಅವ್ರು ಇನ್ನೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಮಾಡಬೇಕು ಅದರಿಂದ ಜನರಿಗೆ ಉಪಯೋಗ ಆಗಬೇಕು ಅವರು ಬೆಳಿಬೇಕು ಸಮಾಜವನ್ನು ಬೆಳೆಸಬೇಕು ಅಂತ ಅನ್ನುಂತದು ನಾನು ವ್ಯಕ್ತಿವಾದಂತ ಅಭಿಪ್ರಾಯ ಅವರು ಆ ಒಂದು ನಿಟ್ಟಿನಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ ಐಬಿಎಂ ಸಂದರ್ಭದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಅವರು ಮೂರು ದಿನಗಳ ಕಾಲ ಉತ್ಸವದ ಅತ್ಯಂತ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೆ ತುಂಬ ಖುಷಿಯನ್ನಿಸ್ತದೆ ಭಾರತದಾದ್ಯಂತ ಇರತಕ್ಕಂಥ ಭಾರತೀಯ ಮ್ಯಾನೇಜ್ಮೆಂಟ್ ಕೋಚ್ ಇನ್ಸ್ಟಿಟ್ಯೂಟ್ಗಳಲ್ಲಿಯೇ ಒಂದು ಉತ್ಕೃಷ್ಟತೆಯನ್ನು ಹೊಂದಿರತಕ್ಕಂಥದ್ದು ನಮ್ಮ ಐವಿಎಂ ಶಿಕ್ಷಣ ಸಂಸ್ಥೆ ಈ ಶಿಕ್ಷಣ ಸಂಸ್ಥೆ ಭಾರತದಾದ್ಯಂತ ಬೇರೆ ಬೇರೆ ಕಡೆಯಿಂದ ನಮ್ಮ ಹುಬ್ಬಳ್ಳಿಯ ಐ ಬಿ ಎಮ್ ಆರ್ ಹಾಗೂ ಬೇರೆ ಬೇರೆ ನಮ್ಮ ರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಸ್ಥಾಪವಾಗಿರ್ತಕ್ಕಂಥ ಐ ಬಿ ಎಮ್ ಆರ್ಗಾಗಿ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಮಾಡಿ ಒಂದು ಒಳ್ಳೆಯ ಸಾಮಾಜಿಕ ಸಮಾಜಕ್ಕೆ ಯೋಗ್ಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಈ ಒಂದು ಹಿನ್ನೆಲೆಯಲ್ಲಿ ಊರಿನವತ್ತು ಇಪ್ಪತ್ತೈದು ವರ್ಷಗಳ ರಜತ ಸಮ ಸಮಾರಂಭವನ್ನು ಯೋಚನೆ ಮಾಡಿದರು ಆ ಐ ವಿ ಎಮ್ ಆರ್ ಸಂಸ್ಥೆಯ ಹಿಂದಿನ ರೂವಾರಿಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರೂ ಆಗಿರ್ತಕ್ಕಂಥ ಚಂದ್ರ ಮಹೇಂದ್ರಕರ್ ಅವರು ಅವರ ಕುಟುಂಬದವರು ನಾನು ಶ್ಲಾಘನೆಯನ್ನಾಗಿ ಅವರು ಸಾಮಾಜಿಕ ಕಳಕಳಿಯಿಂದಾಗಿ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ ಅವರು ಆರ್ಥಿಕವಾಗಿ ಅಷ್ಟೊಂದು ಇದ್ದರೂ ಕೂಡ ತಮ್ಮ ಸಂಸ್ಥೆ ಹಾಗೂ ಸಾಮಾಜಿಕ ಜವಾಬ್ದಾರಿ ಮೂಲಕ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ಆ ಪಯೋನಿಯರ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಶಿಕ್ಷಣವನ್ನು ಅವರು ಕಟ್ಟಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ ಶಿಕ್ಷಣ ಸಂಸ್ಥೆ ಈ ರಜತ ಮಹೋತ್ಸವದ ಹಾಗೆ ಯಶಸ್ವಿಯಾಗಿ ಗೋಲ್ಡನ್ ಜೂಬ್ಲೀಸ್ ಗೋಲ್ಡನ್ ಜುಬ್ಲಿಯನ್ನು ಅದು ಪೂರೈಸಲಿ ಜೊತೆಗೆ ಡೈಮಂಡ್ ಜುಬ್ಲಿಯನ್ನು ಅತಿ ವಿಜೃಂಭಣೆಯಿಂದ ಅದು ನಡೆಸಲಿ ಆ ಒಂದು ಸಂದರ್ಭಗಳಲ್ಲಿ ಅವ್ರ ಜೊತೆಗೆ ನಾವು ಸದಾ ಇರ್ತೇವೆ ಅಂತ ನಮ್ಮ ಉತ್ತರ ಕರ್ನಾಟಕ ಅಂತಲೇ ಸಂಪೂರ್ಣ ಕರ್ನಾಟಕ ಒಂದು ಭಾರತೀಯ ವಿದ್ಯಾರ್ಥಿಗಳ ಶೈಕ್ಷಣಿಕ ದಾನವನ್ನು ತೀರಿಸ್ತಾ ಇರ್ತಕ್ಕಂಥ ಈ ಒಂದು ಸಂಸ್ಥೆಗೆ ನಾವು ಶ್ಲಾಘನೆಯನ್ನು ಅರ್ಪಿಸ್ತೀವಿ ನಿಮ್ಮ ಹೆಸರು